ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಸರ್ಕಾರಿ ಶಾಲೆ ಉಳಿಸಿ ಕನ್ನಡ ಬೆಳೆಸಿ ಅಭಿಯಾನಕ್ಕೆ ಚಾಲನೆ ನೀಡಲಾಗಿದೆ. ಈ ಅಭಿಯಾನಕ್ಕೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಡಿಸಿ ಬಸವರಾಜು ಚಾಲನೆ ನೀಡಿದ್ದು, ದೊಡ್ಡಬಳ್ಳಾಪುರ ತಾಲೂಕಿನ ಹಿರೇಮುದ್ದೇನಹಳ್ಳಿಯ ಸರ್ಕಾರಿ ಶಾಲೆಯಲ್ಲಿ ಈ ಕಾರ್ಯಕ್ರಮ ನಡೆದಿದೆ. ಈ ಕಾರ್ಯಕ್ರಮದಲ್ಲಿ ಖಾಸಗಿ ಶಾಲೆ ತೊರೆದು ಮತ್ತೆ ಸರ್ಕಾರಿ ಶಾಲೆ ಸೇರಿದ ಮಕ್ಕಳಿಗೆ ರೈತ ಅಂಬರೀಶ್ ಎಂಬುವರು ಪಾದಪೂಜೆ ಮಾಡಿದರು. ನಂತರ ಜಿಲ್ಲಾಧಿಕಾರಿಗಳು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಸನ್ಮಾನ ಮಾಡಿದ್ದಾರೆ.
ಸರ್, ದೂರ ಬನ್ನಿ.
ಸ್ವಲ್ಪ ಸೈಡು ಸರ್.
ಮಕ್ಕಳೇ, ಕಾಣಲ್ಲ ನೀವು.
ಫೋಟೋ ಕ್ಲಿಕ್ ಮಾಡಿ ಶಿವ.
ದೊಡ್ಡಬಳ್ಳಾಪುರ ತಾಲೂಕಿನ ಎಲ್ಲ
ಶಕ್ತಿ ವೇದಿಕೆ ವತಿಯಿಂದ ಸರ್ಕಾರಿ ಶಾಲೆ ಉಳಿಸಿ ಕನ್ನಡವನ್ನು ಬೆಳೆಸಿ ಅನ್ನೋ ಒಂದು ಕಾರ್ಯಕ್ರಮ ನಾವು ಆಯೋಜಿಸಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ಮಾನ್ಯ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಅಧಿಕಾರಿಯಾದಂಥ ಬಸವರಾಜ್ ಸರ್ ಬಂದು ಚಾಲನೆಯನ್ನು ಕೊಟ್ಟಿದ್ದಾರೆ. ತಮಗೆ ತುಂಬ ಖುಷಿ ಆಗುತ್ತೆ. ಈ ಒಂದು ಸಮಾಜದ ಒಂದು ಕನ್ನಡವನ್ನು ಉಳಿಸಿ ಬೆಳೆಸಿ ಅನ್ನೋ ಒಂದು ಕಾರ್ಯಕ್ರಮಕ್ಕೆ, ಹಾಗೆ ಸರ್ಕಾರಿ ಶಾಲೆ ಉಳಿಸಿ ಬೆಳೆಸಿ ಅನ್ನೋ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿರೋದಕ್ಕೆ. ಸೊ ನಾವು ಹೇಳ್ತಕ್ಕಂಥದ್ದು ಇಲ್ಲಿ ಇಲ್ಲಿ ಕನ್ನಡ ಶಾಲೆಗಳಲ್ಲಿ ಅತಿ ಹೆಚ್ಚಾಗಿ ನೀವು ದಾಖಲೆ ಆಗ್ತಾ ಇರ್ತಕ್ಕಂಥದ್ದು ನಮ್ಮ ರೈತರ ಮಕ್ಕಳು, ಹಳ್ಳಿ ರೈತರ ಮಕ್ಕಳು. ಸೊ ಹಳ್ಳಿ ರೈತರ ಮಕ್ಕಳಿಗೆ ಏನೆಲ್ಲ ಮೂಲಭೂತ ಸೌಕರ್ಯಗಳು ನಾವು ಕೊಟ್ಟಾಗ ಸರ್ಕಾರಿ ಶಾಲೆ ಇನ್ನೂ ಒಂದು ಮಟ್ಟಕ್ಕೆ ಹೆಚ್ಚಿಗೆ ಆಗುತ್ತೆ. ಇವತ್ತು ಖಾಸಗಿ ಶಾಲೆಯಲ್ಲಿ ಇರ್ತಕ್ಕಂಥವ್ರು ಓನ್ಲಿ PUC ಮಾಡಿ ಬಂದಿರ್ತಾರೆ, ಟೀಚರ್ಸ್ SLC PUC ಮಾಡಿ ಬಂದಿರ್ತಾರೆ. ಅದೇ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಡಬಲ್ ಡಿಗ್ರಿಗಳು ಮಾಡಿ, ಅದೇ ಅಂತ ಒಂದು CET ಎಕ್ಸಾಮಲ್ಲಿ ಎಲ್ಲ ಪಾಸ್ ಮಾಡಿ ಬಂದಿರತಕ್ಕಂಥ ಟೀಚರ್ಸ್ ಇರ್ತಾರೆ. ಸೊ ಒಳ್ಳೆ ಒಂದು ಟೀಚರ್ಗಳನ್ನ ಒಂದು ಟೀಮಲ್ಲಿ ನಾವು ನಮ್ಮ ಮಕ್ಕಳನ್ನ ಅಲ್ಲಿ ಜಾಯಿನ್ ಮಾಡಿಸಿದ್ರೆ ಒಂದು ಉತ್ತಮವಾದ ಒಂದು ಭವಿಷ್ಯವನ್ನು ರೂಪಿಸ್ಕೊಂತಾರೆ. ಸೊ ಆ ದೃಷ್ಟಿಯಿಂದ ನಾವೇನು ಮಾಡಿದ್ವಿ, ಪ್ರೈವೇಟ್ ಶಾಲೆಯಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ಅವರೊಂದು ವಿಭಿನ್ನವಾಗಿ ಕಾರ್ಯಕ್ರಮ ಮಾಡಿ ಅವ್ರನ್ನ welcome ಮಾಡ್ತಕ್ಕಂಥ ಒಂದು ಪದ್ಧತಿ ಅವರಲ್ಲಿದೆ. ಸೊ ಸರ್ಕಾರಿ ಶಾಲೆಗಳಲ್ಲಿ ಈ ಥರ ಒಂದು ಪದ್ಧತಿ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಈ ಒಂದು ಕಾರ್ಯಕ್ರಮ ನಮ್ಮ ನಮ್ಮ ನವಕರ್ನಾಟಕ ಯುವಶಕ್ತಿ ವೇದಿಕೆ ವತಿಯಿಂದ ಹೊಸದಾಗಿ ಖಾಸಗಿ ಶಾಲೆ ತೊರೆದು ಬಂದ ವಿದ್ಯಾರ್ಥಿಗಳಿಗೆ ಪಾದ ಪೂಜೆ ಮಾಡ್ಕೊಳ್ಳೋ ಮುಖಾಂತರ, ಯಾಕಂದರೆ ದೇಶದ ಬೆನ್ನೆಲುಬು ಒಬ್ಬ ರೈತರು ಅಂತಾರೆ, ರೈತರ ಮಕ್ಕಳು ಬೆವರು ಸುರಿಸಿ ನೆಲಕ್ಕೆ ಅನ್ನ ಹಾಕ್ತಾರೆ. ನಮಗೆ ಅನ್ನ ಹಾಕಂತ ಒಬ್ಬ ಮಕ್ಕಳಿಗೆ ನಾವು ಇವತ್ತು ಪಾದ ಪೂಜೆ ಮಾಡೋದು ನಮ್ಮ ಪುಣ್ಯ ಅಂತ ಹೇಳ್ಬೋದು. ಇವತ್ತು ಬೇರೆ ಬೇರೆಯವ್ರಿಗೆಲ್ಲ ಪಾದ ಪೂಜೆ ಮಾಡ್ತಾರೆ. ಸೊ ನಾನು ಹೇಳ್ತಕ್ಕಂಥದ್ದು, ಒಬ್ಬ ರೈತರ ಮಕ್ಕಳಿಗೆ ಮಾಡಿದ್ರೆ ಪಾದ ಪೂಜೆ ಅದು ಭಗವಂತ ಹತ್ರ ಒಂದು, ಯಾಕಂದರೆ ಅನ್ನ ಹಾಕಿರ್ತಾರೆ ಅಂತ ಒಂದು ಮಕ್ಕಳು ನಾವು ಕೂಡ ಪಾದ ಪೂಜೆ ಮಾಡೋದು ನಮ್ಮ ಪುಣ್ಯ. ಸೊ ಆ ಒಂದು ಮುಖಾಂತರ ಏನು ಪಾದ ಪೂಜೆ ಮುಖಾಂತರ ನಮ್ಮ ಶಾಲೆಗಳಿಗೆ ಬನ್ನಿ ಅನ್ನೋ ಈ ಒಂದು ಕಾರ್ಯಕ್ರಮ ಅತಿ ಹೆಚ್ಚಾಗಿ ಮಾಡಿದಾಗ ಒಂದು ಅವೇರ್ನೆಸ್ ಒಂದು ಆಗುತ್ತೆ. ಆದಾಗ ಏನಾಗುತ್ತೆ, ಸರ್ಕಾರಿ ಶಾಲೆಗಳು
ನಾನಿಲ್ಲಿ ಗೌರ್ಮೆಂಟ್ ಇಲ್ಲಿ ವಾತಾವರಣ ನೋಡಿ ಇಲ್ಲಿಗೆ ಬಂದಿದ್ದು ಶಾಲೆಗೆ. ನಂಗೆ ಇಲ್ಲಿ ಮಾಸ್ಟ್ರುಗಳು ಚೆನ್ನಾಗವ್ರೆ. ಇಲ್ಲಿ ಇಂಗ್ಲೀಷ್ ಆಗಲಿ ಕನ್ನಡ ಎಲ್ಲ ಸಬ್ಜೆಕ್ಟ್ಸು ಚೆನ್ನಾಗಿ ಹೇಳ್ಕೊಡ್ತಾರೆ. ಬಿಸಿ ಹಾಲು, ಬಿಸಿ ಊಟ, ಮೊಟ್ಟೆ ಎಲ್ಲ ಕೊಡ್ತಾರೆ. ಎಲ್ಲ ಸೌಲಭ್ಯಗಳು ದೊರೀತವೆ ಇಲ್ಲಿ. ಫ್ರೀ ಬುಕ್ಸು, ಬಟ್ಟೆ ಎಲ್ಲ ಕೊಡ್ತಾರೆ ಇಲ್ಲಿ. ಪ್ರೈವೇಟ್ ಸ್ಕೂಲಲ್ಲಿ 10th fail ಆದ್ರೂ ಬಂದು ಪಾಠ ಮಾಡ್ತಾರೆ. ಇಲ್ಲಿ ಗೌರ್ಮೆಂಟ್ ಶಿಕ್ಷಕರಾದರೆ ಅಲ್ಲಿ ಎಕ್ಸಾಮ್ ಬರೆದು ಸೆಲೆಕ್ಟ್ ಆಗಿ ಇಲ್ಲಿಗೆ ಪಾಸಾಗಿ ಇಲ್ಲಿಗೆ ಬರ್ತಾರೆ. ಆದರೆ ನಮಗಿಲ್ಲಿ ಪಾಠ ಚೆನ್ನಾಗಿ ಹೇಳ್ಕೊಡ್ತಾರೆ ಗೌರ್ಮೆಂಟ್ ಶಿಕ್ಷಕರಾದರೆ. ಪ್ರೈವೇಟ್ ಅವರು ಚೆನ್ನಾಗಿ ಹೇಳ್ಕೊಡಲ್ಲ
ಅಂತ ಹೇಳಿ ನಾನು ಇಲ್ಲಿಗೆ ಸೇರಿದ್ದೀನಿ.
ಇಲ್ಲಿಗೆ ಸೇರಿದ್ದೀನಿ. ಅದಕ್ಕೆ ಎಲ್ಲ ಸರ್ಕಾರಿ ಶಾಲೆಗೆ ಎಲ್ಲರೂ ದಾಖಲಾತಿ ಮಾಡಬೇಕು ಅಂತ ವಿನಂತಿ.
ನಿನ್ನ ಹೆಸರು ಪುಟ್ಟ?
ನನ್ನ ಹೆಸರು ನವೀನ ಅಂತ.
ಕಾರ್ಯಕ್ರಮ ನಮ್ಮ ನವಕರ್ನಾಟಕ ಯುವಶಕ್ತಿ ವೇದಿಕೆ ವತಿಯಿಂದ ಆಯೋಜಿಸಿದ್ವಿ. ಈ ಕಾರ್ಯಕ್ರಮದ ಉದ್ದೇಶ ಏನಂದ್ರೆ, ಸರ್ಕಾರಿ ಶಾಲೆಗಳನ್ನ ಉಳಿಸಿ ಕನ್ನಡ ಬೆಳೆಸಿ ಅಂತ ಒಂದು ಅಭಿಯಾನ ಶುರು ಮಾಡಿದ್ದೀವಿ. ಮಾನ್ಯ ಜಿಲ್ಲಾಧಿಕಾರಿಗಳು ಹೃದಯಪೂರ್ವಕವಾಗಿ ಈ ಕುಗ್ರಾಮಕ್ಕೆ ಆಗಮಿಸಿ ನಮ್ಮ ಈ ಅಭಿಯಾನಕ್ಕೆ ಅಧಿಕೃತವಾಗಿ ಚಾಲನೆ ಕೊಟ್ಟಿದ್ದಾರೆ. ಆ ಅಭಿಯಾನದ ಭಾಗವಾಗಿ ಮೊದಲಿಗೆ ಇವತ್ತು ಹಿರೇಮುದ್ದೇನಹಳ್ಳಿ ಶಾಲೆ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಬರುತ್ತೆ. ಇಲ್ಲಿ ಬಹಳಷ್ಟು ಜನ ವಿದ್ಯಾರ್ಥಿಗಳು ಖಾಸಗಿ ಶಾಲೆ ತೊರೆದು ಸರ್ಕಾರಿ ಶಾಲೆಗೆ ಸೇರಿಸಿದ್ದಾರೆ. ಅವರು ಯಾಕೆ ಸೇರಿಸಿದ್ದಾರೆ ಅಂದರೆ, ಸರ್ಕಾರಿ ಶಾಲೆಗಳಲ್ಲಿ ಅತ್ಯಂತ ವಿಶೇಷವಾದ ಕೆಲಸ ಕಾರ್ಯಗಳು ನಡೀತಾ ಇದೆ. ಅವರಿಗೆ ಯಾವುದೇ ರೀತಿ ಒತ್ತಡ ಇರಲ್ಲ. ಈಗ ಖಾಸಗಿ ಶಾಲೆಗಳಲ್ಲಿ ಶಿಕ್ಷಣ ವಾಣಿಜ್ಯೀಕರಣದಿಂದಾಗಿ ಅವರ ಪೋಷಕರು ಏನೇನು ಕಷ್ಟಗಳು ಅನುಭವಿಸ್ತಾ ಇದ್ದಾರೆ, ಅದೆಲ್ಲದಕ್ಕೂ ಸಹ ಪರಿಹಾರ ಅಂತ ರೂಪ.